ನಾನು ಹೇಳ್ಕೊತಾನೆ ಇದ್ದೀನಿ. ನಾನು ಯಾಕೆ ಈ ಎಲೆಕ್ಷನ್ ನಿಂತೀನಿಪ್ಪ ಅಂತಂದ್ರ, ಒಂದು ಇಲ್ಲಿ ನಡೆಯುತ್ತಿರುವಂತ ಭ್ರಷ್ಟಾಚಾರದ ವಿರುದ್ಧ ನಾನು ಎಲೆಕ್ಷನ್ ನಿಂತೀನಿ. ಎರಡನೇದು, ನಾನು ಯಾಕೆ ಎಲೆಕ್ಷನ್ ನಿಂತೀನಿಪ್ಪ ಅಂತಂದ್ರ, ಏನ್ ಈ ಕುಟುಂಬ ರಾಜಕಾರಣ, ವಂಶಾವಳಿ ರಾಜಕಾರಣ ನಡೀತಾ ಇದೆ ಅಲ್ಲ, ಅದಕ್ಕೆ ವಿರೋಧವಾಗಿ ನಾನು ಈ ಎಲೆಕ್ಷನ್ ನಿಂತೀನಿ ಅಂತ ಹೇಳಾಕತ್ತೀನಿ. ಇವು ಭ್ರಷ್ಟಾಚಾರ ಮತ್ತು ಈ ಕುಟುಂಬ ರಾಜಕಾರಣ ಈ ನಮ್ಮ ಸಂವಿಧಾನಕ್ಕೆ ಎಷ್ಟು ಗಂಡಾಂತರ ಮತ್ತು ಎಷ್ಟು ಘಾತಕತಿ ಅನ್ನೋದನ್ನ ಹೇಳಕ್ ಬರ್ತೀನಿ. ಯಾಕಂದ್ರೆ ಈ ಭ್ರಷ್ಟಾಚಾರ ಅನ್ನೋದು ಈಗ ಏನು ನಿಮ್ಗೆ ಎಲ್ಲರಿಗೂ ಗೊತ್ತೈತಿ, ಇದು ಗೆದ್ದಲು ಹುಳ ಇದ್ದಂಗಿದೆ. ಗೊತ್ತಿಲ್ಲದೆ ಗಿಡದ ಬೇರುಗಳು ಕಡ್ಕೋತ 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 ಒಂದು ದಿನ ನಿಮ್ಮ ಗಿಡ ಏನು ಒಳ್ಳೆ ಗಿಡ, ಮಾವಿನ ಗಿಡನ ಇರ್ಲಿ, ಒಳ್ಳೆ ಹಣ್ಣು ಕೊಡೋ ಹಣ್ಣು ಹಂಪಲ ಕೊಡೋ ಗಿಡನ ಇರ್ಲಿ, ಅದು ಒಣಗಿ ಹೋಗ್ಕತಿ. ಹಾಗೇನೆ ನಮ್ಮ ಈ ರಾಷ್ಟ್ರ ಏನು ನಮ್ಮ ಈ ದೇಶ, ಈ ಭ್ರಷ್ಟರಿಗೆ ನಾವು ಮಣೆ ಹಾಕಿದ್ರೆ ಒಂದು ದಿನ ನಾವೆಲ್ಲ ಹಾಳಾಗಿ ಹೋಗ್ತೀವಿ. ಯಾಕು ಅಂತಂದ್ರೆ ನಿಮ್ಗೆ ನಿಮ್ಮ ಕಣ್ಣು ಮುಂದೆ ನಡೆಯುವಂತ ಇನ್ಸಿಡೆಂಟ್ಗಳು ಬಹಳ ಅದಾವ. ಇವಾಗ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ, 20 ವರ್ಷದಿಂದ ಯಾರು ಹೆಂಗಿದ್ರು ಮತ್ ಇವಾಗ ಹೆಂಗಿದಾರ. ಇವಾಗ ಅವರೆಲ್ಲರೂ ಹೇಳ್ತಾರ, ನಾವು ಎಲ್ಲ ಅಭಿವೃದ್ಧಿ ಹರಿಕಾರ, ಅಭಿವೃದ್ಧಿ ಹರಿಕಾರ ಅಂತ ಹೇಳ್ತಾ ಇದಾರ. ಅಭಿವೃದ್ಧಿ.
ಅಷ್ಟು ಓಟ ನಮಗೆ ಬರ್ತಾವು ಅಂತ ಹೇಳ್ತಿದ್ದರು. ನೀವು ಅವರ ಬೆಂಗಾವಲಾಗಿ ಯಾಕೆ ನಿಲ್ಲಬೇಕಾಗಿದೆ ಅಂತಂದ್ರೆ, ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ರಾಜಕಾರಣ ಬದಲಾಗಬೇಕಾಗಿದೆ. ಅದು ಆಗಲೇಬೇಕು. ಅದು ಆಗುವ ತನಕ ನಾವು ಅಂತೂ ಬಿಡುವುದೇ ಇಲ್ಲ ಸರ್, ಬಿಡುವುದೇ ಇಲ್ಲ. ನಾವು ಏನು ಆಕಸ್ಮಿಕವಾಗಿ ಹುಟ್ಟಿವಿ, ಹುಟ್ಟಬೇಕಂತ ಹುಟ್ಟಿಲ್ಲ, ಆಕಸ್ಮಿಕವಾಗಿ ಹುಟ್ಟಿವಿ. ಸಾವು ನಿಶ್ಚಿತ ಇದೆ. ಅದು ಹೆಂಗೆ ಸಾಯುವಲು? ನಮ್ಮ ಮುಂದೆ ಒಂದು ಗುರಿ ಇದೆ. ಆ ಗುರಿಯನ್ನು ತಲುಪುವಂತ ಧ್ಯೇಯ ಏನು ಶಂಭುಗಿದೆ, ನನಗೂ ಇದೆ, ನಿಮಗೂ ಇದೆ, ನಿಮ್ಮೆಲ್ಲರಿಗೂ ಇದೆ ಅಂತ ತಿಳ್ಕೊಂಡೇನಿ. ಸೊ ಆ ಕಾರಣಕ್ಕಾಗಿ ಶಂಭುನನ್ನ ನೀವು ಪ್ರಚಂಡ ಬಹುಮತದಿಂದ, ಕೇವಲ ನೀವಷ್ಟ ಓಟ್ ಹಾಕದ, ನೀವು ಒಂದೊಂದು 100 ಓಟ ಏನಾದರೂ ತಂದ್ರೆ ಪಾರ್ಲಿಮೆಂಟದಲ್ಲಿ ಶಂಭು ಬರೇ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗೋದಿಲ್ಲ. ಪರಿಸ್ಥಿತಿ ಹೆಂಗಿದೆ ಅಂದ್ರ ಆತ ಮಿನಿಸ್ಟ್ರು ಆಗಬಹುದು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ಆಯೋಜಿಸಿದ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದ ಎಲ್ಲ ಹಿರಿಯರೇ, ಮಿತ್ರರೇ, ಬಂಧುಗಳೇ ಹಾಗೂ ತಾಯಂದಿರೇ, ಯುವಕರೇ, ಪತ್ರಕರ್ತರೇ, ಮಾಧ್ಯಮ ಮಿತ್ರರೇ, ಶಿವರುದ್ರ ಸರ್ಗಳ ಏನು ಹೇಳ್ಬೇಕಾದ್ರ ಬಗ್ಗೆ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಈಗ ನಾವು ಅವರೊಂದು ಮಾತು ಹೇಳಿದ್ರೆ ಆ ಮಾತಿಂದ ನಾನು ಚಾಲನೆ ಕೊಡ್ತೇನೆ. ಸಾಹೇಬರು ಯಾಕೆ ಪಕ್ಷೇತರ ನಿಂತ್ರಂದ್ರೆ BJP ಅವರು ದುಡ್ಡು ತಗೋ ಕೊಟ್ಟರು, ಕಾಂಗ್ರೆಸ್ ಹೋಟ್ ಹೊಡಿಲಿಕ್ಕೆ ನಿಂತರು, BJP ಸಹಾಯ ಮಾಡಲಿಕ್ಕೆ ಇದು ಕುತಂತ್ರ ಅಂತೇಳಿ ಅಂದ್ರೆ ಅವರು.